Dharmasthala ದಲ್ಲಿ ಸದ್ಯಕ್ಕೆ ಯಾವ ಯಾವ ರೀತಿಯಾದ ಅಪ್ಡೇಟ್ ನಡೀತಾ ಇದೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಯಾಕಂದರೆ ಅಲ್ಲಿ ಹೂತಾಕಿರುವಂಥ ಅಸ್ಥಿಪಂಜರಗಳನ್ನ ಹುಡುಕ್ತಾ ಇರೋದು ಒಂದು ಕಡೆ ಆದರೆ, ಇದಕ್ಕಿದ್ದಂಗೆ ಅದು ಯಾಕೋ ನಿನ್ನೆ ಸಿಕ್ಕಾಬಟ್ಟೆ ಗಲಾಟೆ ಕೂಡ ಆಗಿದೆ. ಅಲ್ಲಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಅವ್ರು ಕೂಡ ಇದ್ರು. ಅಲ್ಲಿ ಏನೆಲ್ಲ ಆಯಿತು ಅವ್ರನ್ನೇ ಕೇಳೋಣ. ಸರ್, ನೀವು ಮೊದಲಿಂದ ಕೂಡ ಸೌಜನ್ಯ ಹೋರಾಟಕ್ಕೆ ಸಪೋರ್ಟ್ ಮಾಡಿದ್ದೀರಾ, ಬಟ್ ಈಗ ಅಲ್ಲಿ ನಡೀತಾ ಇರುವಂಥದ್ದು Dharmasthala ದಲ್ಲಿ ಒಂದಷ್ಟು ಶವಗಳನ್ನ ಹೂತಾಕಿದ್ದಾರೆ, ಅದನ್ನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ. ನೀವು ಈ ಟೈಮ್ನಲ್ಲಿ ಅಲ್ಲಿ ಹೋಗಿದ್ಯಾಕೆ ಸರ್?
ಮೇಡಮ್, ನಾನು ಬಿಗ್ ಬಾಸ್ಗಿಂತ ಮುಂಚೆನೂ <clears throat> ಈ ವಿಷಯದ ಬಗ್ಗೆ ಧ್ವನಿ ಎತ್ತಿದ್ದೀನಿ. ಅವಾಗ ಅಷ್ಟು ಅದು ರೀಚ್ ಆಗಿರಲಿಲ್ಲ. ಬಿಗ್ ಬಾಸ್ ಆದಮೇಲೆ ಆಗಿದೆ ಅಂದಾಗ ಇವಾಗ ಸಡನ್ನಾಗಿ ಬಂದು ಇವಾಗ ಇಷ್ಟು ದಿವಸ ಎಲ್ಲಪ್ಪ ಇದ್ದೆ ಅದು ಇದು ಅಂತೆಲ್ಲ ಅಂತವ್ರೆ. ನಾನು ಇವಾಗ ಮಾಡ್ತಾ ಇರೋದಲ್ಲ ಇದು, ಮುಂಚೆಯಿಂದನೂ ಮಾಡಿದ್ದೆ. ನಾನು ಮೊನ್ನೆನೂ ಹೋಗಿದ್ದು ಪ್ಯೂರ್ಲಿ ಸೌಜನ್ಯ ಅವ್ರ ಅಮ್ಮನ ಮೀಟ್ ಮಾಡೋಕ್ಕೇನೆ. ಗಿರೀಶ್ ಸರ್ ಸಿಕ್ಕಿದ್ರು, ಆಮೇಲೆ ಮಹೇಶ್ ಸರನ್ನು ಮಾತಾಡಿಸ್ದೆ. ಅವ್ರನ್ನ ಮಾತಾಡ್ಸಿದ್ಮೇಲೆ ತುಂಬ ಖುಷಿ ಆಯಿತು. ಆಮೇಲೆ ಅವರ ಒಂದು ಹೋರಾಟ ಮಾಡ್ತಾರೋ ರೀತಿ, ಸಡನ್ನಾಗಿ ಬಂದು ಅಲ್ಲಿ ಪಾಪ Youtubers ಮೇಲೆ ಹಲ್ಲೆ ಮಾಡಿದ್ದು ತುಂಬ ತಪ್ಪು. ಆಮೇಲೆ ನಾವು ಅಲ್ಲಿ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಾವು ನಿಂತ್ಕೊಂಡಿದ್ವಿ. ಯಾಕಂದರೆ ಇವಾಗಲೇ ಹೇಳ್ತಾ ಇದ್ದಾರಂತೆ, ನಾನೇ ಕರ್ಸಿದವ್ರನ್ನ, ನಾನೇ ಜಗಳ ಮಾಡಿಸಿದ್ದು ಅಂತ. ಇನ್ನು ನಾವೇನಾದರೂ ಅಲ್ಲಿ ಹೋಗಿ ತಡೆಯೋದು ಇಲ್ಲ ನಮಗೂ ಏನಾದರೂ ಒಂದು ಮತ್ತೊಂದು ಮಾಡೋದು ಆಗಿದ್ರೆ ಇನ್ನೇನೇನು ಮಾಡ್ತಾಯಿದ್ರು, ಇನ್ನೇನೇನು ಹೋಗ್ತಾ ಇತ್ತು. ಆಮೇಲೆ ನನ್ನ ಜೊತೆ ಬಂದವರೆಲ್ಲ ಪಾಪ ಕಷ್ಟ ಅನುಭವಿಸ್ಬೇಕಾಗಿತ್ತು. ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತ್ಕೊಂಡಿದ್ದಂತೂ ಸತ್ಯ. ಬಟ್ ಅದೇ ದೇವರು ಇವ್ರಿಗೆಲ್ಲ ಪಾಠ ಕಲಿಸ್ತಾವನೆ, ಕಲಿಸ್ತಾನೆ ಮೇಡಮ್.
ಅಂದರೆ ಸುಮ್ಮನೆ ಆರೋಪಗಳು ಬರಲ್ಲ ಸರ್. ಅವ್ರಿಗೇನಾದರೂ ಅನ್ಸ್ಬೇಕು ಅಥವಾ ಒಂದು ಜಿದ್ದಿರಬೇಕು. ನೀವೇ ಕರ್ಸಿದ್ರಿ ಹೊಡೆಯೋರ್ನ, ಅಥವಾ ಅಲ್ಲಿ ಗಲಾಟೆ ಮಾಡ್ಸೋಕೆ ನೀವೇ ಮೇನ್ ಕಾರಣ ಅಂತ ಆರೋಪ ಬಂದಿದ್ದು ಯಾಕೆ ಸರ್? ಯಾಕೆ ಆ ಥರ ಕ್ರಿಯೇಟ್ ಆಯಿತು?
ಏನೋ ಒಂದು ಹೇಳ್ಬೇಕಲ್ಲ ಮೇಡಮ್, ಈಗ ದಿಕ್ ತಿರ್ಗಿಸ್ಬೇಕಲ್ಲ. ನಾನು ಹೋಗಿದ್ದೆ ಅಲ್ಲಿ, ಅದು ಮಾಡಿದ್ದಾರೆ, ಇವಾಗ ಅದನ್ನ ನನ್ನ ಮೇಲೆ ತಾಕ್ಬೇಕಲ್ಲ ಅಷ್ಟೇ, ಇನ್ನೇನಿಲ್ಲ.
ನೀವಿವಾಗ ಸೌಜನ್ಯ ಅವರ ಅಮ್ಮನ ಮೀಟ್ ಮಾಡಕ್ ಹೋಗಿದ್ದ ಅಥವಾ Dharmasthala ದಲ್ಲಿ SIT ತನಿಖೆ ನಡೆಸ್ತಿರೋ ಅಂತದನ್ನ ನೋಡಕ್ ಹೋಗಿದ್ರ?
ಸೌಜನ್ಯ ಅವ್ರನ್ನ ಮೀಟ್ ಮಾಡೋಕ್ಕೆ, ಅವ್ರ ಅಮ್ಮನ್ನ.
ಅಲ್ಲಿ Dharmasthala ಕ್ಕೆ ಹೋದ್ಮೇಲೆ
ಹೋದ್ಮೇಲೆ ಅದೇ ಆನ್ the way ಹೋಗ್ತಾ ಇವ್ರನ್ನ ಗಿರೀಶ್ ಸರ್ನ ಮೀಟ್ ಮಾಡಬೇಕಾಯ್ತು. ಆನ್ the way ಹೋಗ್ತಾ SIT ತನಿಖೆ ಎಲ್ಲ ಆಗ್ತಾ ಇತ್ತು. ಅಲ್ಲಿ ಪೊಲೀಸವ್ರು ತುಂಬ ಜನ ಇದ್ದರು, ಪ್ರೆಸ್ ಅವ್ರು ತುಂಬ ಜನ ಇದ್ದರು. ನಾನು ಅಲ್ಲಿ ಇಳಿಯೋಕೆ ಹೋಗಿಲ್ಲ, ಯಾಕಂದರೆ ನಾವು ಇಳಿಯೋದು ಆಮೇಲೆ ಅಲ್ಲಿ ಡಿಸ್ಟರ್ಬ್ ಆಗೋದು ಸೀನು, ಪ್ರೆಸ್ ಅವ್ರು ಮಾತಾಡ್ಸೋದು ಬೇಡ ಅಂದ್ಬಿಟ್ಟು ನಾನು ನೋಡಿಕೊಂಡು ಹಂಗೆ ಪಾಸ್ ಆಗಿದ್ದು. ಬಟ್ ತುಂಬ ಜನ ಪೊಲೀಸವ್ರು ಇದ್ದರು. ಆಮೇಲೆ ನಾನು ಅಲ್ಲಿ 12 ಗಂಟೆಗೆ ಹೋಗಿದ್ದು, ಇದಾಗಿದ್ದು ಒಂದು 5 ಗಂಟೆಗೆ ಸೀನು. ಸೊ ನಂದು ಕಾರ್ ಸ್ವಲ್ಪ ನೋಟಲ್ವಾ ಅದು, ಸೊ ಅಲ್ಲಿ ಎಲ್ಲರೂ ನೋಡಿದ್ದಾರೆ ನಾನು ಹೋಗಿದ್ದು. ಯಾಕಂದರೆ ಇವಾಗ ಸಡನ್ನಾಗಿ ಒಂದು 65 ಜನ ಬರೋಕ್ಕೆ ಹೆಂಗೆ ಸಾಧ್ಯ ಮೇಡಮ್? ಸೊ ಎಲ್ಲ ಪ್ಲ್ಯಾನ್ ಹಾಕ್ಕೊಂಡು ಬಂದರು, ಏನೋ ಮಾಡಿದ್ದಾರೆ. ಬಟ್ ಇಷ್ಟು ದೊಡ್ಡ ಮಾಡಿದ್ದು ಅವರೇ, ನಾವ್ಯಾರೂ ಅಲ್ಲ. ನಾವು ಸುಮ್ಮನೆ ಹೋಗಿ ಮಾತಾಡ್ಸ್ಕೊಂಡು ಬಂದ್ಬಿಡ್ತಾ ಇದ್ವಿ. ಇಷ್ಟು ದೊಡ್ಡ ಸೀನ್ ಮಾಡ್ಕೊಂಡಿದ್ದು ಅವರೇ. ಇವಾಗ ಅದನ್ನು ಬೇರೆಯವ್ರ ಮೇಲೆ ಎತ್ತಾಕೋದು ಅದು ಯಾವ ಮಟ್ಟಕ್ಕೆ ನ್ಯಾಯ ಸತ್ಯ ಅಂತ ಅವ್ರಿಗೆ ಗೊತ್ತಿರಬೇಕು.
ಈಗ ನೀವು ನೋಡಿದ್ದಂತ ದೃಶ್ಯ ಅಂದ್ರೆ 60-65 ಜನ ಬಂದ್ರಲ್ವಾ, ಹೆಂಗಿತ್ತು ಆ ಪರಿಸ್ಥಿತಿ? ಅವ್ರು ಬರೋಕ್ಕೂ ಮುಂಚೆ, ಅವ್ರು ಬಂದಾದ್ಮೇಲೆ ಏನ್ ನೋಡಿದ್ರಿ ನೀವು?
ತುಂಬ ಕಾಮಾಗಿತ್ತು ಸಿಚುವೇಶನ್ನು.
ಅಲ್ಲಿ ನಾನು ಅವ್ರ ಅಮ್ಮನ್ನ ಮಾತಾಡ್ಸ್ಕೊಂಡು ಆಚೆ ಬಂದಮೇಲೆ ಅಲ್ಲಿ ತುಂಬ ಲೋಕಲ್ ಪ್ರೆಸ್ ಅವರೆಲ್ಲ ಇದ್ದರು. ಅವರ ಮಾತಾಡಿಸಿ ಅವ್ರಿಗೆ ಬೈಟ್ಸ್ ಕೊಟ್ಟು ನಾನು ಕಾರ್ ಹತ್ಕೊಂಡು ಬಂದ್ಬಿಟ್ಟೆ. ಬಂದಾಗ ಅಲ್ಲಿ ಎಂಟ್ರೆನ್ಸ್ ಹತ್ರ ಏನಾಯಿತು ಅಂದರೆ Youtubers ನಿಂತಿದ್ರು. ನನಗೆ ಇವತ್ತು ಶೂಟಿಂಗ್ ಇತ್ತು. ನಾನು ಇಲ್ಲ, ನಾನು ಹೊಟ್ಬಿಡ್ತೀನಿ, ನಂಗೆ ಲೇಟ್ ಆಗ್ತಾ ಇದೆ, ನಂಗೆ ನಾಳೆ ಶೂಟಿಂಗ್ ಇದೆ, ನಿದ್ದೆ ಇಲ್ಲ ನನಗೆ, ಬಿಟ್ಬಿಡಿ ಅಂದರೆ ಇಲ್ಲ ಇಲ್ಲ ಸರ್, ಒಂದೇ ಒಂದು ಬೈಟು ಲಾಸ್ಟ್ ಲಾಸ್ಟ್ ಅಂದ್ರೆ ಒಬ್ಬರೇ ಇದ್ದರು. ಇವ್ರು ತೊಗೊಂಡದ್ ನೋಡಿ ಒಂದು ನಾಲ್ಕೈದು ಜನ ತಿರಾ ಬಂದ್ಬಿಟ್ರು. ಅಲ್ಲಿ ಯಾರು ಫೋನ್ ಮಾಡಿದ್ರೇನೋ ತೊಗೊಂಡ್ರು. ಸರ್ ಅವ್ರಿಗೆಲ್ಲ ಕೊಟ್ಟು ಇನ್ನೇನು ಹೊಡ್ಬೇಕು ನಾನು. ಆವಾಗ ಒಂದು ಸ್ಕಾರ್ಪಿಯೋ ಕಾರು, ಒಂದು ಓಮ್ನಿ, ಆಮೇಲೆ ಒಂದು 7-8 ಆಟೋ, ಆಮೇಲೆ ಒಂದು 6-7 ಬೈಕು ಎಲ್ಲ ಬಂದರು. ಬಂದು ಏಕಾಏಕಿ ಅವರು ಇವ್ರ ಹತ್ರ ಮಾತಾಡ್ತಾಯಿದ್ರು, Youtubers ಹತ್ರ. ಅವ್ರ ಭಾಷೆ ನನಗೆ ಅರ್ಥ ಆಗಿಲ್ಲ, ತುಳುಲ್ ಮಾತಾಡ್ತಾಯಿದ್ರು. ಆಮೇಲೆ ನಾನು ಅಲ್ಲಿ ಹಿಂದೆನೇ ನಿಂತಿದ್ದೆ, ಏನು ಮಾಡ್ತಾರೆ ನೋಡೋಣ ಅಂತ. ಅಲ್ಲಿ ನನಗೆ ಸೈಡ್ ಕರ್ಕೊಂಡೋದ್ರು, ಗಾಡಿ ಹತ್ತಿ ಗಾಡಿ ಹತ್ತಿ ಏನು ಕತ್ತಬೇಕು, ಒಂದು ನಿಮಿಷ ಇರಿ, ಏನು ವಿಷಯ ಕೇಳೋಣ ಅಂತ. ಇಲ್ಲ ಸರ್, ನಿಮ್ಮ ಮೇಲೆ ಆ ಬರೋದು ಗೌರವ ಇದೆ, ಮರ್ಯಾದೆ ಇದೆ, ಹತ್ತಿ ಸರ್ ಗಾಡಿ ಅಂತ. ಏ ಇರಪ್ಪ, ನಾನೇನು ಮಾತಾಡ್ತಾ ಇದ್ದೀನಿ, ನಾನು ನಿಮ್ಮ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ, ನಿಮ್ಮ ಜನರ ಬಗ್ಗೆ ಮಾತಾಡಿಲ್ಲ, ದೇವ್ರ ಬಗ್ಗೆ ಮಾತಾಡಿಲ್ಲ, ರೈಟ್? ನಾನು ಕೇಳ್ತಾ ಇರೋದೇನು, ಸೌಜನ್ಯಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ರಿ ಅಷ್ಟೇ. ಅದಕ್ಕೆ ನೀವು ಯಾಕೆ ಸೀನ್ ಮಾಡ್ತಾ ಇದ್ದೀರಾ ಅಂದರೆ ದಬ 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 ಅಂತ ಒದೆಗಳು ಬಿದ್ದೋಯ್ತು ಅವ್ರಿಗೆ. ತುಂಬ ಕೆಡ್ದಾಗ ಹೊಡೆದ್ರು, ತೀರಾನೇ ಕೆಡ್ದಾಗ ಹೊಡೆದ್ರು
ಅಲ್ಲ, ನೀವು ಮಾತಾಡ್ತಿದ್ದಕ್ಕೆ ಅಲ್ಲಿರೋರಿಗೆ ಹೊಡೆದ್ರ, ನೀವು ಕ್ಲಾರಿಟಿ ಕೊಡ್ತಿದ್ದಕ್ಕೆ.
ಇವ್ರಿಗೆ, Youtubers ಗೆ. ಹೌದು, ಅಲ್ಲಿ ಅವರು ಪಾಪ ನನ್ನ ಕ್ಷೇತ್ರದ ಬಗ್ಗೆ ಕೇಳಿಲ್ಲ, ನಾನು ಅದರ ಹೇಳಿಲ್ಲ. ಆಮೇಲೆ ಅಲ್ಲಿ ಜನರ ಬಗ್ಗೆ ಕೇಳಿಲ್ಲ, ನಾನು ಜನರ ಬಗ್ಗೆ ಮಾತಾಡಿಲ್ಲ, ದೇವ್ರ ಬಗ್ಗೆ ಮಾತಾಡಿಲ್ಲ, ಏನೂ ಇಲ್ಲ. ಸೌಜನ್ಯ ವಿಷಯ ಮಾತ್ರ ನಾನು ಮಾತಾಡಿದ್ದು, ಅವರು ನಾನು ಕೇಳಿ ಸೌಜನ್ಯ ವಿಷಯ ಮಾತ್ರ. ಆಮೇಲೆ ಅಲ್ಲಿ ಹೋಗಿದ್ದ ಕಾರಣ ಇಷ್ಟೇ. ಬಟ್ ಅಲ್ಲಿ ನೋಡಿದ್ರೆ ಒಂದು ಬೇರೆ ಥರನೇ ಮಾಡಿ ಅವ್ರಿಗೆ ಚೆನ್ನಾಗಿ ಹೊಡೆದು ನನ್ನ ಕಾರಲ್ಲಿ ತಳ್ಳಿ, ಸರ್ ನೀವು ಫಸ್ಟ್ ಹತ್ತಿ, 4-5 ಜನ ಸೇರಿ ನನ್ನ ತಳ್ಳಿ ಅಲ್ಲಿ ಡೋರ್ ಹತ್ರ ಆಚೆ ಬರೋಕ್ಕೆ ಬಿಡದೆ. ಆಮೇಲೆ ನನ್ನ ಫ್ರೆಂಡ್ಸ್ ಹೇಳಿದ್ರು, ಬೇಡ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಕೈ ಬಿತ್ತು ಅಂದರೆ ತಪ್ಪಾಗ್ಬಿಡುತ್ತೆ, ನೀನು ಕೂತ್ಕೋ ಒಳಗೆ ಅಂತ. ಆಯಿತು ಒಂದು ಕೂತ್ಕೊಂಡ್ವಿ. ಸ್ವಲ್ಪ ಮುಂದೆ ಹೋಗಿ ಲೆಫ್ಟ್ ತೊಗೊಂಡ್ರೆ 500 ಮೀಟ್ರ್ ಪೊಲೀಸ್ ಸ್ಟೇಷನ್. ನಮಗದು ಗೊತ್ತಿರಲಿಲ್ಲ. ಪಾಪ ಒಬ್ಬ ಕ್ಯಾಮ್ರಾಮ್ಯಾನು ಕ್ಯಾಮ್ರಾನು ಬಿಸಾಕ್ಬಿಟ್ಟಿದ್ದ ನಮ್ಮ ಕಾರೊಳಗೆ, ಅದು ನನ್ನ ಹತ್ರನೇ ಇತ್ತು. ಆಮೇಲೆ ಅಲ್ಲಿ ಪೊಲೀಸವ್ರಿಗೆ ಹೋದ್ವಿ, ಕರೆಕ್ಟಾಗಿ ಪೊಲೀಸವ್ರು ಆಚೆ ಬಂದರು. ಇನ್ಸ್ಪೆಕ್ಟ್ರು ಜೀಪಲ್ಲಿ ಹೋಗ್ತಾಯಿದ್ರು, ಎಲ್ಲ ರೌಂಡ್ಸ್ ಅನ್ಕೊಂತೀನಿ. ಸರ್ ಅಲ್ಲಿ ಕೆಳಗೆ ಗಲಾಟೆ ನಡೀತಾ ಇದೆ, ನಡಿ ಹೋಗ್ರಿ ಸರ್ ಅಂದೆ. ಅವ್ರು ನಾನು ನೋಡಿ ಏನು ರಜತ್ ಇಲ್ಲಿ ಅಂತ ಕೇಳಿದ್ರು. ಸರ್ ಇಲ್ಲಿ ಕೆಳಗೆ ಗಲಾಟೆ ನಡೀತಿದೆ, ಅವ್ರು ನಾನು ಇವಾಗ ತಾನೇ ಮೇಲೆ ಬಂದಿದ್ದು, ಫಸ್ಟ್ ಹೋಗಿ ಸರ್ ಬೇಗ ಅಂದೆ. ಯೂ ಟರ್ನ್ ಮಾಡ್ಕೊಂಡು ಹೋದ್ರು. ಆಮೇಲೆ ಏನೋ ತಡೆಯೋ ಪ್ರಯತ್ನನೋ ಏನೋ ಮಾಡಿದ್ದಾರೆ. ಬಟ್ ಅದೇ ಈ ಥರ ದೊಡ್ಡದಾಗೋ ಥರ ಅವರೇ ಮಾಡ್ಕೊಂಡಿದ್ದು, ನಾವು ಯಾರೂ ಅಲ್ಲ. ಅದನ್ನು ಇವಾಗ ಬೇರೆಯವ್ರ ಮೇಲೆ ತಿರುಗಿಸ್ತಾ ಇರೋದು ತಪ್ಪನ್ಸುತ್ತೆ ಮೇಡಮ್.
ಅಂದ್ರೆ ಈಗ ನಿಮ್ಮ ಹತ್ರ ಏನ್ ಬೈಟ್ಗಳನ್ನ ತಗೊಂತಿದ್ರು, ನೀವೇನೋ ಹೇಳ್ಬಿಡ್ತೀರ ಅನ್ನೋ ಭಯಕ್ಕೆ ಅವರು ಅವ್ರಿಗೆ ಹಲ್ಲೆ ಮಾಡಿದ್ರು.
ಅದು ಗೊತ್ತಿಲ್ಲ.
ಹಲ್ಲೆ ಮಾಡಿದ್ರು ನೀವು ಅಂದ್ರೆ ಗಲಾಟೆ ಆಗೋದ್ ಬೇಡ ಅಂತ ನೀವು ಅಲ್ಲೇ ನಡೀತಿದ್ರು ಸುಮ್ಮನೆ ಹೋಗ್ಬಿಟ್ರಾ?
ಇಲ್ಲ ಮೇಡಮ್, ಅಲ್ಲೇ ನಿಂತಿದ್ವಿ ನಾವು, ನಮ್ಮನ್ನ ಬಿಡ್ಲೇ ಇಲ್ಲ. ಎತ್ಕೊಂಡೋಗಿ ನನ್ನ ಕಾರ್ ಒಳಗೆ ತಳ್ಳಿ ನನ್ನ ಕೂಡಿಸಿ, ಕಾರ್ ಎತ್ತವರೆಗೂ ಬಿಡ್ತಾ ಇಲ್ಲ, ಕಾರ್ ಹೊಡಿತವ್ರೆ, ದಬ ದಬ ಅಂತ ಇದು ಮಾಡ್ತವ್ರೆ. ನಾವು ಏಂತಕ್ಕೆ ಇವೆಲ್ಲ ಮಾಡ್ತಾ ಇದ್ದೀರಾ, ಒಂದು ನಿಮಿಷ ಮಾತಾಡಕ್ಕಾದ್ರೂ ಬಿಡ್ರು ಅಂತ. ಅಲ್ಲಿ ಮುಂದೆ ಹೋಗಿ ತಿರ್ಗಿಸ್ಕೊಂಡು ತಿರ್ಗಾ ಬಂದೆ ನಾನು, ತಿರ್ಗಾ ಬಂದರೂ ಬಿಡ್ತಾ ಇಲ್ಲ. ಕಲ್ಗಳು ಎಸಿತವ್ರೆ, ಅವ್ರ ಕಲ್ಲಲ್ಲಿ ಹೊಡಿತವ್ರೆ, ಆಮೇಲೆ ಕೋಲ್ಗಳಲ್ಲಿ ಹೊಡಿತಾ ಇದ್ದಾರೆ.
ಮೇಡಮ್, ಅಕಸ್ಮಾತ್ ಏನಾದರೂ ನಾವು ಮಾಡಿದ್ವಿ ಅಂದರೆ ಅವ್ರ ಹತ್ರ ಹೋಗಿ ತಡೆಯೋದು ಪ್ರಯತ್ನನೋ ಏನೋ ಒಂದು ಮತ್ತೊಂದು ಮಗದೊಂದು ಮಾಡಿದರೆ ಮೇಡಮ್ ಇನ್ನು ಏನೇನು ಹೇಳಿರ್ಬೋದು ಮೇಡಮ್ ಇವರು. ಮೇಡಮ್, ಒಂದು Reels ಕೇಸ್ಗೆ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಅಷ್ಟು ಪ್ರಯತ್ನ ಎಲ್ಲ ಪಟ್ಟರು. ಇನ್ನು ಈ ವಿಷಯಕ್ಕೆ ಸಿಗಾಕೊಂಡ್ರೆ ಮಾಡೇ ಬಿಟ್ಟಿರೋರು ನನ್ನ ಮೇಲೆ. ಆಮೇಲೆ ಪಾಪ ನನ್ನ ಜೊತೆ ಬಂದಿರೋರ್ ಕತೆ ಹೇಳ್ರಿ, ಅವ್ರಿಗೂ ಮಾಡಿರೋರು. ಎಲ್ಲಾದರೂ ತಲೆ ಇಟ್ಕೊಂಡು ಸುಮ್ಮನೆ ಇರಲೇಬೇಕಾಯ್ತು ಮೇಡಮ್. ನೆನ್ನೆ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ನಿಂತಿದ್ವಿ ನಾವು.